ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಪೂಜಾ ಮತ್ತು ಕಿಶನ್ ಮದುವೆನ ನಿಲ್ಲಿಸಿದಂಥ ಮೀನಾಕ್ಷಿ, ಏನಪ್ಪ ಇದು ಮದುವೆ ಯಾಕೆ ನಿಲ್ಲಿಸಿದ್ರು, ಮತ್ತೇನಾದರೂ ಕಿತಾಪತಿ ತೆಗೆದ್ರ? ಇಲ್ಲಿ ಮೀನಾಕ್ಷಿ ನಿಜವಾಗ್ಲೂ ಪೂಜಾ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ನ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮೀನಾಕ್ಷಿ ಆದಿ ಎಲ್ಲರೂ ಕೂಡ ಬದಲಾಗ್ಬಿಟ್ರ, ಭಾಗ್ಯಗೆ ಫಿದಾ ಆದ್ರ, ಏನಾಯ್ತು ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಅಂದರೆ ಹಾಗೆ, ಪೂಜಾ ಅಂದರೆ ಹಾಗೆ, ಅವ್ರ ಫ್ಯಾಮಿಲಿ ಸರಿ ಇಲ್ಲ, ದುಡ್ಡು ಅಂದರೆ ಆಸೆ ಪಡ್ತಾರೆ, ದುಡ್ಡು ದುರಾಸೆಗೋಸ್ಕರ ನನ್ನ ತಮ್ಮನ ಮದುವೆ ಆಗ್ತಿದ್ದಾರೆ ಅಂತ ಆದೀಶ್ವರ್ ಅಂದ್ಕೊಂಡ್ರು. ಈ ಕಡೆ ಮೀನಾಕ್ಷಿ ಕೂಡ ಅದೇ ಒಪಿನಿಯನಲ್ಲಿದ್ದರು. ಬಟ್ ಇದೆಲ್ಲದರಿಂದ ರೋಸ್ ಹೋದಂತಹ ಕಿಶನ್ನ ಪೂಜಾನ ಮದುವೆ ಆಗೇ ಬಿಡೋಣ ಅಂತ ತೀರ್ಮಾನ ಮಾಡ್ಕೊಳ್ಳೋದೆ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ತಾಳಿ ಕಟ್ಟೋಕೆ ಮುಂದಾಗಿ ಬಿಟ್ರು. ಬಟ್ ಇಲ್ಲಿ ಪೂಜಾ ಮಾತ್ರ ಯಾವುದೇ ಕಾರಣಕ್ಕೂ ಈ ಮದುವೆಗೆ ಒಪ್ಕೊಳ್ಳಿಲ್ಲ. ನಾನು ಈ ಮದುವೆ ಆಗುವುದಿಲ್ಲ, ನಾನು ನನ್ನ ಮನೆಗೆ ಕೆಡ್ಕ ಕೆಟ್ಟ ಹೆಸರನ್ನು ತರುವುದಿಲ್ಲ, ನನ್ನ ಅಕ್ಕನ ತಲೆ ತಗ್ಸುವ ಹಾಗೆ ಮಾಡುವುದಿಲ್ಲ, ನನ್ನಿಂದಾಗಿ ಇಂಥ ತಪ್ಪು ಒಂದು ಆಗೋಕೆ ನಾನು ಅವಕಾಶ ಕೊಡುವುದಿಲ್ಲ, ಕಾಯೋಣ, ಮನೆಯವ್ರನ್ನ ಒಪ್ಸೋಣ, ಎಷ್ಟು ಟೈಮ್ ಆದರೂ ಪರವಾಗಿಲ್ಲ, ವೆಯ್ಟ್ ಮಾಡಿ ಮದುವೆ ಆಗೋಣ ಅಂತ ಹೇಳ್ತಾರೆ. ಇದೆಲ್ಲದಕ್ಕೂ ಕೂಡ ಇಬ್ಬರು ಮನೆಯವರು ಕೂಡ ಸಾಕ್ಷಿ ಆಗ್ತಾರೆ. ಮಾತನ್ನ ಕೇಳಿ ಅಂತೂ ನಿಜವಾಗ್ಲೂ ಎಲ್ರಿಗೂ ಖುಷಿ ಆಗತ್ತೆ. ನಂತರ ಮನೆಯವ್ರ ಮುಂದೆ ಕಿಶುನ ತಾನು ಆಡಿದ್ದು ನಾಟಕ ಅಂತ ಹೇಳಿ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಪೂಜಾ ಭಾಗ್ಯ ಅವರು ಹೇಗೆ ಅನ್ನೋದು ನಿಮ್ಮನೆ ನಿಮಗೆ ಗೊತ್ತಾಗಬೇಕಾಗಿತ್ತು. ಅದೇ ಕಾರಣಕ್ಕೆ ನನಗೆ ಈ ಒಂದು ಆಪ್ಷನ್ ಬಿಟ್ಟು ಬೇರೆ ಏನೂ ಇರಲಿಲ್ಲ. ಈಗ ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಅನ್ಸುತ್ತೆ, ಪೂಜಾ ಮದುವೆಗೆ ಒಪ್ಕೊಳ್ಳಿಲ್ಲ. ಆ ರೀತಿ ದುರಾಸೆ ಇದ್ದಿದ್ರೆ ಆಕೆ ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೋಬಹುದಿತ್ತು. ಇಲ್ಲೇ ಗೊತ್ತಾಗುತ್ತಲ್ವ ಪೂಜಾ ಯಾವ ರೀತಿ ಹುಡುಗಿ ಅಂತಕ್ಕಂಥದ್ದು ಅಂತ ಕಿಶುನ್ ಹೇಳ್ತಾರೆ. ಎಲ್ಲರೂ ಕೂಡ ಏನು ತುಟ್ಟಕ್ ಪಿಟ್ಟಕ್ ಮಾತಾಡದೆ ಸೈಲೆಂಟ್ ಆಗಿ ನಿಂತ್ಕೋಬೇಕಾಗತ್ತೆ. ಇದರ ನಡುವೆ ಕಿಶನ್ ತಂದೆ ಕಾಮತ್ ಕೂಡ ಎಂಟ್ರಿ ಕೊಡ್ತಾರೆ. ಕಾಮತ್ ಎಂಟ್ರಿ ಕೊಟ್ಟಿದೆ ಮನೆಯವ್ರ ಹತ್ರ ಎಲ್ಲ ಭಾಗ್ಯ ಮನೆಯವ್ರ ಹತ್ರ ಕ್ಷಮೆ ಕೇಳ್ತಾರೆ. ಜೊತೆಗೆ ತನ್ನ ಮಗ ಮಾಡಿದ್ದಂತಹ ಕೆಲಸ ಒಂದು ಒಳ್ಳೇದೇ ಆಯಿತು ಖಂಡಿತವಾಗ್ಲೂ, ಅದರಿಂದ ಇವರ ಒಂದು ಮನಸ್ಸಲ್ಲಿರ್ತಕ್ಕಂಥ ಒಂದು ಭಾವನೆ ಅಳಿಸು ಹಾಗಾಯ್ತು, ಇಲ್ಲ ಅಂದ್ರೆ ಅದೇ ಒಂದು ಮನಸ್ಥಿತಿಯಲ್ಲಿ ಇದ್ಬಿಡ್ತಿದ್ರು ಅಂತ ಹೇಳಿ. ನಂತರ ಆದಿ ಮತ್ತೆ ಮೀನಾಕ್ಷಿ, ಈಗ ನೀವು ಏನು ಹೇಳ್ತೀರಾ ಮಾತಾಡಿ. ಇವಾಗ ಹೇಳ್ತಿದ್ರಲ್ವ ಯಾವಾಗಲೂ ಭಾಗ್ಯ ಮತ್ತೆ ಪೂಜಾ ಇಬ್ರು ದುರಾಸೆ ದುಡ್ಡಿಗೋಸ್ಕರ ಬಿದ್ದಿದ್ದಾರೆ ಅದು ಇದು ಅಂತ, ಈಗ ಏನು ಹೇಳ್ತೀರಾ ಉತ್ತರನ ನೀವು ಅಂತ ಕೇಳ್ತಿದ್ದಾರೆ. ಮೌನ ಬಿಟ್ಟು ಯಾವುದೇ ರೀತಿಯ ಉತ್ತರಗಳು ಕೂಡ ಅವ್ರ ಕಡೆಯಿಂದ ಬರ್ತಾ ಇಲ್ಲ. ತದನಂತರ ಇತ್ತ ಕಡೆ ಕಾಮತ್ ಪ್ರಶ್ನೆಗೆ ನಂತರ ಮೀನಾಕ್ಷಿ ಅವರು ಮನೇಲಿ ಹೋಗಿ ಮಾತಾಡೋಣ ಅಂತಾರೆ. ಬಟ್ ಮನೇಲಿ ಏನು ಮಾತಾಡೋದು, ಏನು ಬೇಡ ಅಂತ ಹೇಳ್ತಾರೆ. ಯಾಕೆ ಏನು ಅಂತ ಎಲ್ರಿಗೂ ಕೂಡ ಅಚ್ಚರಿ ಆಗುತ್ತೆ. ನಂತರ ಕಿಶುನ ಕರ್ಕೊಂಡು ಹೊರಡೋಕೆ ಮುಂದಾಗ್ತಾರೆ ಮೀನಾಕ್ಷಿ. ಆದರೆ ಇಲ್ಲಿ ಕಾಮತ್ ಅವರು ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ಮೀನಾಕ್ಷಿ ಅಂತ ಹೇಳಿದಾಗ ಮನೆಗೆ ಹೋಗಿ ಮಾತಾಡೋಣ ಅಂದೆ ಅಲ್ವಾ ಅಣ್ಣ ಅಂತ ಹೇಳಿದಾಗ ಏನೂ ಬೇಕಾಗಿಲ್ಲ, ಇಲ್ಲಿ ಎಲ್ಲ ಮನೆಯವರೆಲ್ಲ ಇದ್ದೀವಿ, ಜೊತೆಗೆ ಇವರಿಬ್ರು ಮದುಮಗ ಮದುಮಗಳಾಗಿ ರೆಡಿ ಆಗಿದ್ದಾರೆ, ಹೇಗೂ ಮದುವೆ ಆಗೇ ಬಿಡಲಿ, ಈಗಲೇ ಸಾಕಷ್ಟು ವಿಷಯಗಳು ನಡೆದು ಹೋಗಿದೆ, ಇನ್ನೇನು ಆಗೋದು ಬೇಡ, ನಾನು ಇಲ್ಲಿ ಬೀಗ್ರನ್ನು ಕೂಡ ಕೇಳ್ಕೊತಾ ಇದ್ದೀನಿ, ಮದುವೆಗೆ ಒಪ್ಪಿಗೆ ಇದೆ ಅಂತ ನಿಮ್ಮದು ಕೂಡ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ, ಇವರಿಬ್ಬರನ್ನ ಈಗಲೇ ಮದುವೆ ಮಾಡಿಸ್ಬಿಡುವುದು ಅಂತ. ನೀವು ಕೂಡ ಇಬ್ಬರು ಈಗಲೇ ಮದುವೆ ಆಗಿಬಿಡಿ, ಕಿಶನ್ ಮತ್ತು ಪೂಜಾ ಓಡೋಗಿ ಮದುವೆ ಆದರೆ ಅಂತ ಯಾರೂ ಹೇಳಲ್ಲ, because ನಾವೆಲ್ಲ ಕೂಡ ಪ್ರೆಸೆಂಟ್ ಇದ್ದೀವಿ ಅಂತ ಕೂಡ ಕಾಮತ್ ಹೇಳ್ತಾರೆ. ತದನಂತರ ಇಲ್ಲಿ ಪೂಜಾ ಮತ್ತು ಕಿಶನ್ನ ಕರ್ಕೊಂಡು ಹೋಗಿ ಗರ್ಭಗುಡಿ ಮುಂದೆ ನಿಲ್ಲಿಸಿ ತಾಳಿ ಕಟ್ಟಪ್ಪ ಅಂತ ಹೇಳ್ತಾರೆ. ತಾಳಿ ಕಟ್ಟಬೇಕು, ಇನ್ನೇನು ಅಷ್ಟರಲ್ಲಿ ಇಲ್ಲಿ ಮೀನಾಕ್ಷಿ ತಡೀತಾರೆ. ಏನು ಈ ಮದುವೆ ಬೇಡ, ನಿಲ್ಲಿಸಿ ಅಣ್ಣ ಈಗ ಅಂತ ಹೇಳಿ ಕಾಮತ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋತಾರೆ. ಏನದು ಇಷ್ಟೆಲ್ಲ ಆದಮೇಲೆ ಮೀನಾಕ್ಷಿ ಮದುವೆ ಯಾಕೆ ನಿಲ್ಲಿಸ್ಬೇಕು ಅಂತ ಕೇಳ್ತಿದ್ದಾರೆ ಕಾಮತ್ ಅವರು. ಯಾಕೆ ಅಂದ್ರೆ ನಿಜವಾಗ್ಲೂ ಕಾಮತ್ ಫ್ಯಾಮಿಲಿ ಹೇಗೆ, ಕಾಮತ್ ಫ್ಯಾಮಿಲಿ ಮದುವೆ ಈಗ ಈ ರೀತಿ ನಡೆದ್ರೆ ಏನು ಚೆನ್ನಾಗಿರತ್ತೆ, ಕಾಮತ್ ಫ್ಯಾಮಿಲಿ ಮದುವೆ ಅದ್ಧೂರಿಯಾಗಿ ನಡಿಬೇಕು, ಅದಕ್ಕೋಸ್ಕರನೇ ಅಣ್ಣ ಇಷ್ಟು ದಿನ ನನಗೆ ಒಂದು ಭಾವನೆ ಇತ್ತು ಪೂಜಾ ಮತ್ತು ಭಾಗ್ಯ ಹಾಗೆ ಹೀಗೆ ಅಂತ, ಇವಾಗೆಲ್ಲ ಕೂಡ ಕ್ಲಾರಿಟಿ ಸಿಕ್ಕಿದೆ. ಖಂಡಿತವಾಗ್ಲೂ ಪೂಜಾ ತುಂಬ ಒಳ್ಳೆಯ ಹುಡುಗಿ, ನಮ್ಮ ಫ್ಯಾಮಿಲಿಗೆ ಇಂಥ ಹುಡುಗಿನೇ ನಮ್ಗೆ ಅವಶ್ಯಕತೆ ಇದ್ದಿತ್ತು, ಈ ಒಂದು ಮದುವೆಗೆ ನನ್ನ ಸಮ್ಮತಿ ಇದೆ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಕನಕಾಗೆ ಉರಿದೋಗುತ್ತೆ, ಮನೆಯವ್ರು ಎಲ್ರಿಗೂ ಕೂಡ ಖುಷಿ ಆಗತ್ತೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ನೀನು ಆದಷ್ಟು ಬೇಗ ಮುಹೂರ್ತ ಇದೆ, ಆ ಒಂದು ಮುಹೂರ್ತದಲ್ಲಿ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಅಲ್ಲೇ ಮಾತುಕತೆ ಎಲ್ಲ ಮಾಡ್ಕೋತಾರೆ. ಎಲ್ಲರೂ ಕೂಡ ಭಾಗ್ಯ ಕುಸುಮ ಕೂಡ ಸರಿ ಅಂತ ಒಪ್ಕೋತಾರೆ. ನಂತರ ಇಲ್ಲಿ ಎಲ್ಲರೂ ಕೂಡ ಡಿಸ್ಪಾಸ್ ಆಗ್ತಾರೆ, ಭಾಗ್ಯ ಪೂಜಾನ ಕರ್ಕೊಂಡು ಹೋಗ್ತಾರೆ. ತದನಂತರ ಕಾಮತ್ ಮತ್ತು ಕಿಶನ್ ಕೂಡ ಹೋಗ್ಬಿಡ್ತಾರೆ. ಆದರೆ ಇಲ್ಲಿ ಮೀನಾಕ್ಷಿ ಅಂತೂ ಮನಸ್ಸಲ್ಲೇ ಒಂದು ಇಟ್ಕೊಂಡು ಮೇಲೆ ಒಂದು ಹೇಳಿದ್ರು ಅಂತ ಅನಿಸುತ್ತೆ. ಇಲ್ಲಿ ಕನಿಕಾ ಕೂಡ ಏನಣ್ಣ ಅದು ಈ ರೀತಿ ಆಗೋಯ್ತು, ಅತ್ತೆ ಏನೋ ಮದುವೆ ನಿಲ್ಲಿಸ್ತಾರೆ ಅಂತ ಅಂದ್ಕೊಂಡ್ರೆ ಅತ್ತೆ ಕೂಡ ಅವಳ ನಾಟಕಕ್ಕೆ ಮರಳಾಗ್ಬಿಟ್ರಲ್ಲ ಅಂತ ಅಂದ್ಕೊಂಡು ಕನಿಕಾ ಕೂಡ ಹೊರಟ್ಬಿಡ್ತಾಳೆ. ಬಟ್ ಆದಿಗೆ ಅನ್ನಿಸ್ತದೆ, ಏನಿದು ನಾನು ನೋಡುತ್ತೆ ಬೇರೆ, ಇಲ್ಲಿ ಆಗ್ತಿರೋದೇ ಬೇರೆ. ನಿಜವಾಗ್ಲೂ ಅಪ್ಪ ಮತ್ತು ಕಿಶುನಿ ಹೇಳ್ದಾಗೆ ಮತ್ತು ಭಾಗ್ಯ ಮತ್ತು ಪೂಜಾ ನಿಜವಾಗ್ಲೂ ದುರಾಸೆ ಹೆಣ್ಮಕ್ಳಲ್ಲ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ಇದೆಲ್ಲ ನೋಡ್ತಿದ್ರೆ ಅವ್ರು ತುಂಬ ಒಳ್ಳೆಯವರು ಅಂತಾನೆ ಅನ್ನಿಸ್ತದೆ ಅಂತಾನೆ ಒಂದು ಥಾಟ್ ಬರುತ್ತೆ ಆದಿ ಅವ್ರಿಗೆ. ಭಾಗ್ಯ ಒಂದು ನೇಚರ್ಗೆ ನಿಜವಾಗ್ಲೂ ಅವ್ರು ಫಿದಾ ಆಗ್ತಿದ್ದಾನೆ ಅಂತಾನೆ ಹೇಳ್ಬೋದು. ತದನಂತರ ಇತ್ತ ಕಡೆ ಆದಿನೂ ಕೂಡ ಬರ್ತಾರೆ. ಮೀನಾಕ್ಷಿ ಆದಿ ಮುಂದೆ ನಿಂತ್ಕೊಂಡಂತ ಕನಿಕಾ, ಏನತ್ತ ನೀವು ಈಗ ಮಾಡಿಬಿಟ್ರಿ, ಖಂಡಿತ ನೀವು ಮದುವೆ ನಿಲ್ಲಿಸ್ತೀರಾ ಅಂತ ಅಂದ್ಕೊಂಡಿದ್ದೆ, ತುಂಬ ಹೊಪ್ಸಿತ್ತು ನನಗೆ ಅಂದಾಗ ನಾನು ಕೂಡ ಮದುವೆ ನಿಲ್ಲಿಸ್ದೆ ಅಲ್ವಾ ಕನಿಕಾ ಅಂತ ಹೇಳ್ತಾರೆ. ಏನಂತೆ ಮಾತಾಡ್ತಿದ್ರ ಅಂದಾಗ ಹೌದು, ಬೀಸು ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅಂತ ಹೇಳ್ತಾರೆ. ಖಂಡಿತ ಅಣ್ಣನ ನನ್ನ ಮದುವೆಗೆ ಒಪ್ಪಿಲ್ಲ ಅಂದಿದ್ರೆ ಖಂಡಿತ ಬಿಡ್ತಾ ಇರಲಿಲ್ಲ, ಅದೇ ಕಾರಣಕ್ಕೆ ಒಪ್ಪಿರೋ ಹಾಗೆ ನಾಟಕ ಮಾಡ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ ಅಂತಿದ್ದಾರೆ. ಏನಂತೆ ನೀವಿನ್ನೂ ಕೂಡ ಅವ್ರನ್ನ ನಂಬಲ್ವಾ ಅಂತ ಅದೇ ಕೇಳೋದಕ್ಕೆ ಇಲ್ಲ, ಇದೆಲ್ಲ ಕಿಶ್ವಿನ್ ಪೂಜಾಗೆ ಹೇಳ್ಕೊಟ್ಟು ಆಡಿರೋ ನಾಟಕ ಅಂತ ನನಗೆ ಗೊತ್ತು ಅಂತ ಇಲ್ಲಿ ಮೀನಾಕ್ಷಿ ಅವರು ಹೇಳ್ತಾರೆ. ನಂತರ ಅವರು ಕೂಡ ಮನೆಗೆ ಹೋಗ್ತಾರೆ. ಎಲ್ಲರೂ ಮೂವರು ಕೂಡ ಮದುವೆ ಹೇಗೆ ನಿಲ್ಲಿಸೋದು, ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಭಾಗ್ಯನೇ ಮದುವೆ ನಿಲ್ಲಿಸ್ಬೇಕು, ಆ ರೀತಿ ನಾವು ಕಾಟ ಕೊಡಬೇಕು ಅಂತ ಕನಿಕಾ ಮತ್ತೆ ಮೀನಾಕ್ಷಿ ಯೋಚನೆ ಮಾಡ್ತಿದ್ರೆ ಆದಿ ಅಲ್ಲಿ ಪ್ರೆಸೆಂಟ್ ಇದ್ದಾರೆ ಅಷ್ಟೇ, ಬಟ್ ಅವರ ಒಪಿನಿಯನ್ನ ಅವ್ರಿಗಿರೋ ಒಪಿನಿಯನ್ ಇಲ್ಲ ಅಂತ ಅನ್ನಿಸ್ತದೆ. ತದನಂತರ ಇತ್ತ ಕಡೆ ಕೂಡ ಪೂಜಾ ಮನೆಗೆ ಬರ್ತದ ಹಾಗೆ, ಅಮ್ಮ ದಯವಿಟ್ಟು ಕ್ಷಮಿಸ್ಬೇಡಮ್ಮ ಅಂತ ಕೇಳ್ಕೊತಿದ್ದಾಳೆ. ನಾನು ಬೇಕು ಅಂತ ಮಾಡಿದ್ದಿಲ್ಲ, ನಿಜವಾಗ್ಲೂ ಕಿಶು ನನ್ನ ಮದುವೆ ಆಗೋಕೆ ಹೋಗ್ತಿದ್ದಾನೆ ಅಂತ ನನಗೆ ಗೊತ್ತಿರಲಿಲ್ಲ ಅಂದಾಗ ಪರವಾಗಿಲ್ಲ ಬಿಡು ಪೂಜಾ, ನನಗೆ ಗೊತ್ತು ನನ್ನ ತಂಗಿ ಹೇಗೆ ಅಂತ ಭಾಗ್ಯ ಹೇಳ್ತಾರೆ.
ಈ ಕಡೆ ನಾವು ಮದುವೆನೇ ಆಗ್ಬಿಡ್ತೀಯೇನೋ ಅಂತ ಅಂದ್ಕೊಂಡು ಹೆದ್ರೋಗ್ಬಿಟ್ಟಿದ್ವಿ ಅಂತ ಸುನಂದವ್ರು ಕೂಡ ಹೇಳ್ತಾರೆ. ಸುಮ್ಮನೆ ಈ ಮಾತುಕತೆ ಎಲ್ಲ ಯಾಕೆ, ಈಗ ಹೇಗೋ ಮದುವೆ ಹತ್ರ ಬರ್ತದೆ, ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಧರ್ಮ ಅಂಕಲ್ ಕೂಡ ಹೇಳ್ತಾರೆ. ಸುಂದರಿ ಅವ್ರು ಕೂಡ ಹೌದು, ಇವತ್ತಿಂದಾನೇ ಮದುವೆ ಕಾರ್ಯ ಶುರು ಮಾಡಿಬಿಡೋಣ ಅಂತಿದ್ದಾಗೆ ಯಾವುದಕ್ಕೂ ಕೂಡ ಕೊರತೆ ಆಗಬಾರ್ದು ಭಾಗ್ಯ, ಎಲ್ಲ ಕೂಡ ಅಚ್ಚುಕಟ್ಟಾಗಿ ಆಗಬೇಕು ಅಂತ ಹೇಳಿ ಸುನಂದವ್ರು ಹೇಳ್ತಿದ್ರೆ, ಏನೇ ಸುನಂದವ್ರೆ ಪಾಪ ಭಾಗ್ಯ ಏನು ಮಾಡ್ತಾಳೆ, ಆಲ್ ಆಫ್ ಎ ಸಡನ್ ಈ ರೀತಿ ಎಲ್ಲ ಹೇಳ್ತಿದ್ರಲ್ಲ, ಒಂಚೂರು ಸುಧಾರಿಸ್ಕೊಳ್ಳೋಕೆ ಅವಳಿಗೆ ಟೈಮ್ ಕೊಡಿ ಅಂತ ಕುಸುಮ ಅವ್ರು ಹೇಳ್ತಾರೆ. ಅಮ್ಮ ನೀವು ಏನೂ ಯೋಚನೆ ಮಾಡಬೇಡಿ, ನಾನು ಆಲ್ರೆಡಿ ಒಬ್ಬರ ಹತ್ರ ಹೇಳಿದ್ದೀನಿ, ದುಡ್ಡಿನ ವ್ಯವಸ್ಥೆ ಆಗಿದೆ, ನಾನು ಹೋಗಿ ತೊಗೊಂಡು ಬಂದ್ಬಿಡ್ತೀನಿ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಅತ್ತ ಕಡೆ ತಾಂಡವ್ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. Because ಅವರು ಯಾರೊಬ್ಬರ ಹತ್ರ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡಿದ್ರು, ಬಟ್ ಅವರು ಐಡಿಯಾ ಚೆನ್ನಾಗಿದೆ ಬಟ್ ನಾವು ಲಾಸಲ್ಲಿದ್ದೀವಿ ಅಂತ ಹೇಳ್ಬಿಟ್ರು. ಇದರಿಂದ ಅವ್ರಿಗೆ ತುಂಬ ಕೋಪ ಬಂದ್ಬಿಡ್ತು. ಹಾಗಾಗಿ ಇನ್ವೆಸ್ಟ್ ಮಾಡೋಕೆ ಏನಂತೆ, ಒಳ್ಳೆ ಐಡಿಯಾ ಅನ್ನೋಕ್ಕಾಗತ್ತೆ, ಇನ್ವೆಸ್ಟ್ ಮಾಡೋಕ್ಕಾಗಲ್ವಾ ಹಾಗೆ ಹೀಗೆ ಅಂತ. ಅಷ್ಟ್ರಲ್ಲಿ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಮೇಲೆ ತಾಂಡವ್ ರೇಗ್ಬಿಡ್ತಾರೆ. ಏನಿದು ತಾಂಡವ್, ನಾನು ಯಾವಾಗಲೇ ಬಂದರೂ ನಾನು ಇನ್ನೆ ನಿನ್ನ ಇರಿಟೇಟ್ ಮಾಡೋಕ್ಕೆ ಬಂದಿದ್ದೀನಿ ಅನ್ನೋ ರೀತಿ ನಡ್ಕೋತೀಯಲ್ಲ ನೀನು, ನಾನು ನಿನ್ನ ಹೆಂಡತಿ ಕಣೋ, ಒಬ್ಬರು ಇನ್ವೆಸ್ಟ್ಮೆಂಟ್ ಇನ್ವೆಸ್ಟರ್ ಹತ್ರ ಮಾತಾಡಿದ್ದೀನಿ, ಹೋಗಿ ಅವ್ರ ಜೊತೆ ನಿಮ್ಮ ಐಡಿಯಾನ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡು, ಅವರು ಇನ್ವೆಸ್ಟ್ ಮಾಡಬಹುದು ಅಂತ ಶ್ರೇಷ್ಠ ಹೇಳಿ ಅಲ್ಲಿಂದ ಹೋಗ್ತಾರೆ. ತದನಂತರ ಅಲ್ಲಿ ಕಾಮತ್ ಅವರು ಬರ್ತಿದ್ದಾಗೆ ಮೀನಾಕ್ಷಿ ಅವರು ಅಣ್ಣ ನಿನ್ನ ಜೊತೆ ಮಾತಾಡಬೇಕಾಗಿದೆ ಅಂದಾಗ ಏನು ಮಾಯಂತು ಎಲ್ಲ ಮೀಟಿಂಗ್ ಸೇರ್ಕೊಂಡ್ಬಿಟ್ಟಿದ್ರ ಅಂದಾಗ ಮದುವೆ ಬಗ್ಗೆ ಮಾತಾಡೋಣ ಅಂತ, ಇನ್ನೇನು ಮದುವೆ ಕಾರ್ಯ ಶುರು ಮಾಡಿಬಿಡೋಣ, ದಯವಿಟ್ಟು ಅಣ್ಣ ಈ ಮದುವೆನ ನಾನೇ ನಿಂತು ಮಾಡಬೇಕು ಅಂದ್ಕೊಂಡಿದ್ದೀನಿ, ನಾನೇ ಇದರ ಜವಾಬ್ದಾರಿ ತಗೋತೀನಿ ಅಂದಾಗ ಖಂಡಿತ ನೀನೇ ತಗೋಬೇಕಮ್ಮ ಅಂತ ಹೇಳ್ತಾರೆ. ಹಾಗಿದ್ರೆ ಕಿಶುನ ಒಂದು ಮದುವೆಗೆ ನಾವು ತುಲಾಭಾರ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಬಟ್ ಅದನ್ನು ಹೆಣ್ಣಿನ ಮನೆಯವ್ರು ಮಾಡಬೇಕು ಅಂದಾಗ ಅವ್ರಿಗೆ ಕಷ್ಟ ಆಗೋದಿಲ್ವಾ ಅಂದಾಗ ಅಕ್ಕಿ ತುಲಾಭಾರ ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ, ಅಷ್ಟೇನು ತೊಂದರೆ ಆಗೋದಿಲ್ಲ ಅಣ್ಣ ಅಂದಾಗ ಸರಿ ಆಯಿತು, ಆದರೆ ಅವ್ರು ಸಿಂಪಲ್ಲಾಗಿ ಮದುವೆ ಮಾಡಿಕೊಡ್ತೀನಿ ಅಂತಿದ್ದಾರೆ, ಯಾವುದೇ ರೀತಿಯ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಕಾಮತ್ ಅವರು ಹೇಳ್ತಾರೆ. ಸರಿ ಆಯಿತು ಅಣ್ಣ ಅಂತ ಹೇಳಿ ಇಲ್ಲಿ ಕನಿಕಾಗೆ ಅಣ್ಣನ ಪರ್ಮಿಷನ್ ಸಿಕ್ಕಾಯಿತು. ಕನಿಕಾ ಇನ್ನು ಮಾಟ ಶುರು ಮಾಡ್ಕೊಳ್ಳೋದೆ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಮೀನಾಕ್ಷಿ ಮತ್ತು ಕನಿಕಾ ಇಬ್ಬರು ಕೂಡ ಭಾಗ್ಯ ಮನೆಗೆ ಹೋಗ್ತಾರೆ. ಭಾಗ್ಯ ಮನೆಗೆ ಹೋಗ್ತಿದ್ದವ್ರಿಗೆ ಏನೋ ಒಂದು ರೀತಿ ಅಚ್ಚರಿ ಆಗತ್ತೆ ಅವ್ರಿಗೂ ಕೂಡ, ಏನಕ್ಕೆ ಬಂದಿರ್ಬೋದಪ್ಪ ಅಂತ. ನಂತರ ಮದುವೆ ಕಾರ್ಯ ಶುರುವಾಗಿದೆ. ನಮ್ಮ ಶಾಸ್ತ್ರದಲ್ಲಿ ಕಿಶ್ವಿನ ತುಲಾಭಾರ ಮಾಡಿಸ್ಬೇಕಾಗಿದೆ, ಅದು ಚಿನ್ನದಿಂದ ಅಂತ ಹೇಳ್ತಾರೆ. ಮಾತು ಕೇಳ್ತಿದ್ದಾಗ ನಿಜವಾಗ್ಲೂ ಭಾಗ್ಯಗೆ ಶಾಕ್ ಆಗ್ತದೆ. ಹಾಗಿದ್ರೆ ಏನು ಮಾಡಬಹುದು ಭಾಗ್ಯ, ನಿಜವಾಗ್ಲೂ ಒಂದು ಅರವತ್ತು ಎಪ್ಪತ್ತು ಕೆ ಜಿ ಇಪ್ಪತ್ತು ಕೆ ಜಿ ಮಿನಿಮಮ್ ಇರೋ ಮಾಡ್ಸೋಕ್ಕಾಗತ್ತಾ ಭಾಗ್ಯದಿಂದ? ಏನು ಮಾಡ್ಬೋದು ಭಾಗ್ಯ? ಅಥವಾ ಆದೀಶ್ವರ್ ಏನಾದರೂ ಭಾಗ್ಯ ಜೊತೆ ಕೈ ಜೋಡಿಸ್ತಾರ? ಭಾಗ್ಯ ಹೆಗಲಾಗಿ ನಿಂತ್ಕೋತಾರ? ಖಂಡಿತ ಇಲ್ಲಿ ಆದೀಶ್ವರ್ ಮೀನಾಕ್ಷಿ ಕನಿಕಾ ಪ್ಲಾನ್ಗೆ ಖಂಡಿತ ಹೋಗೋದಿಲ್ಲ, ಖಂಡಿತ ಭಾಗ್ಯಗೆ ಹೆಲ್ಪ್ ಮಾಡ್ತಕ್ಕಂಥ ಚಾನ್ಸಸ್ ಇದೆ. ಜೊತೆಗೆ ಯಾವ ರೀತಿ ಮಾಡಬಹುದು ಇಲ್ಲಿ ಭಾಗ್ಯಗೆ ಫಿದಾ ಆಗ್ತಾರ ಇಲ್ಲಿ ಆದೀಶ್ವರ್? ಏನಾಗುತ್ತೆ ಆ ಕಡೆ ತಾಂಡವ್ ಹುರ್ಕೋಬೇಕಾಗತ್ತ ಭಾಗ್ಯಗೆ ಆದೀಶ್ವರ ಹತ್ರ ಆಗ್ತಿದ್ದಾಗ? ಕತೆಗೆ ಬೇರೆ ರೀತಿಯ ಟ್ವಿಸ್ಟ್ ಏನಾದರೂ ಸಿಗತ್ತಾ? ಏನಾಗ್ಬೋದು, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.